ಹಲೋ ಸ್ನೇಹಿತರೆ, ಕಾರಣಾಂತರವಾಗಿ ಸಪ್ತಪದಿ ಧಾರಾವಾಹಿಯ ಪ್ರಸಾರವನ್ನು ಟಿವಿಯಲ್ಲಿ ಸ್ಥಗಿತಗೊಳ್ಳಲಾಗಿದ್ದು ಇದಕ್ಕಾಗಿ ವಿಷಾದಿಸುತ್ತೇವೆ. ತಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ಸಪ್ತಪದಿ ಧಾರಾವಾಹಿಯ ಸಂಚಿಕೆಗಳನ್ನು ನಿರಂತರವಾಗಿ ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುತ್ತಿರುತ್ತವೆ. ನೋಡಿ ಆನಂದಿಸಿ, ಬೆಂಬಲಿಸುವಿರಾಗಿ ಭಾವಿಸುತ್ತೇವೆ. ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಅಪ್ಪು ಅವ್ರ ಫ್ರೆಂಡ್ಸ್ಗಿರೋರ್ಗೆಲ್ಲರಿಗೂ ಕಾಲ್ ಮಾಡಿ ಆ ಅಡ್ರೆಸ್ನ ಕ್ಲೀನಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಆಗ ಹೇಗಾದ್ರೂ ಮಾಡಿ ನನ್ನ ಮಗಳನ್ನ ಕಾಪಾಡಮ್ಮ ನೀನೇ ಅಂತ ಅವರು ಸಹ ಹೇಳ್ತಾ ಇರ್ತಾರೆ. ನೀವೇನು ಟೆನ್ಷನ್ ಮಾಡ್ಕೊಂಬೇಡಿ ಮೇಡಮ್, ಸಿಕ್ಕೇ ಸಿಗ್ತಾಳೆ ನಿಮ್ ಮಗು ಅಂತ ಭರವಸೆ ಕೊಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಮನೆ ಮಂದಿಯವ್ರೆಲ್ಲರಿಗೂ ಕಾಫಿ ಕೊಡ್ತಾ ಇರ್ತಾಳೆ ಕಾವ್ಯ. ಆಗ ಪಾರ್ಸಲ್ ಬಂದಿರುತ್ತೆ. ಮೇಡಮ್ ಪಾರ್ಸಲ್ ನಾನು ಈಸ್ಕೊಳ್ತೀನಿ ಬಿಡಿ ಅಂತ ಹೋಗ್ತಾನೆ ಕಲ್ಯಾಣ್. ನೋಡಿದ್ರೆ ಪಾರ್ಸಲ್ ಒಂದೊಂದೇ ಏರ್ತಾ ಹೋಗ್ತಾ ಇರುತ್ತೆ. ಏನಿದು ಇಷ್ಟೊಂದ್ ಪಾರ್ಸಲ್ಲು? ಯಾರೋ ಸೀರೆ ಅಂಗಡಿ ಇಟ್ಟಿರ್ಬೇಕನ್ಸುತ್ತತ್ತೆ, ಹಾಗಾಗಿ ನಮ್ಗೆ ಸ್ಯಾಂಪಲಿಗೆ ಕೊಟ್ಟಿರ್ಬೇಕು ಅಂತ ಧಾನ್ಯಲಕ್ಷ್ಮಿ ಅವ್ರು ಹೇಳ್ತಾ ಇರ್ತಾರೆ. ಯಾರಿದು ಬುಕ್ ಮಾಡಿರೋದು ಅಂತ ಕೇಳ್ತಾ ಇರ್ತಾರೆ. ಆಗ ಇರು ಮಾಮ್ ನಾನ್ ನೋಡ್ತೀನಿ ಅಂತ ಹೋಗಿ ರಾಹುಲ್ ನೋಡ್ತಾ ಇದ್ದಾಗ ಸ್ವಪ್ನಾನು ಸಹ ಅಲ್ಲಿಗ್ ಬರ್ತಾಳೆ. ಆಗ ಅಮ್ಮ ಯಾರು ಇಷ್ಟೊಂದೆಲ್ಲ ಬುಕ್ ಮಾಡಿದ್ದಾರೆ ಅಂತ ಕೇಳ್ತಾ ಇರ್ತಾರೆ. ಅವ್ರ ಅಮ್ಮನೂ ಮತ್ತೆ ಅವ್ರ ಅತ್ಗೆ, ಏನು ನನ್ನ ಹೆಸ್ರು ಮೇಲಿದ್ಯಾ? ಹಾ ಹೌದು ನನ್ನ ಹೆಸ್ರು ಮೇಲಿದೆ, ನಾನಾದ್ರೆ ಆರ್ಡ್ರೇ ಮಾಡಿಲ್ವಲ್ಲ ಯಾವ್ದು ಅಂತ ಹೇಳ್ತಾ ಇರ್ತಾಳೆ ರುದ್ರಾಣಿ. ಆಗ ಸರಾಸರಿ ರಾಹುಲ್ ಸ್ವಪ್ನ ಕಡೆನೆ ನೋಡ್ತಾ ಇರ್ತಾನೆ. ಏನು ಆ ರೀತಿ ಶಾಕ್ ಆಗಿದ್ದೀರಾ? ಇನ್ನೇನು ನಾನ್ ಆರ್ಡರ್ ಮಾಡಿಲ್ಲ ಅಂದ್ರೆ ಇನ್ಯಾರು ಆರ್ಡರ್ ಮಾಡ್ತಾರೆ, ನಾನೇ ಆರ್ಡರ್ ಮಾಡಿದ್ದು ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಆಗ ಮೇಡಮ್ ಬಿಲ್ ಎಷ್ಟಾಗಿದೆ ಅಂತ ಕೇಳ್ತಾ ಇರ್ತಾರೆ. 70,000 ಅಂತ ಹೇಳ್ತಾನೆ ಅವರು. ಹಾ 70,000ನಾ? ಬಿಲ್ ಆಲ್ರೆಡಿ ಪೇ ಆಗೋಗಿದೆ ಮೇಡಮ್ ಅಂತ ಆ ಆರ್ಡರ್ ಕೊಡೋರು ಹೇಳ್ತಾರೆ. ಬಿಲ್ ಪೇ ಆಗೋಗಿದ್ಯಾ? ಯಾರ್ ಬಿಲ್ ಪೇ ಮಾಡಿದ್ರು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ ರುದ್ರಾಣಿ. ಆಗ ಸ್ವಪ್ನ, ನಾನೇ ಪೇ ಮಾಡಿದೀನತ್ತೆ. ಎಲ್ಲಿಂದ ಪೇ ಮಾಡ್ದೆ? ನಿಮ್ ಕ್ರೆಡಿಟ್ ಕಾರ್ಡಲ್ಲೇ ಇತ್ತಲ್ಲ, ಅದ್ರಲ್ಲೇ ಪೇ ಮಾಡಿದೀನಿ ಅಂತ ಹೇಳ್ತಾ ಇರ್ತಾರೆ. ಅದನ್ನ ನೋಡಿ ರುದ್ರಾಣಿಗೆ ತುಂಬಾ ಶಾಕ್ ಆಗಿರುತ್ತೆ. ಈ ಕಡೆಯಿನ ಮನೆ ಮಂದಿಯವರೆಲ್ಲ ಸ್ವಪ್ನ ಅವ್ರ ಅತ್ತೆಗೆ ಆಟ ಆಡಿಸ್ತಾ ಇರೋದನ್ನ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಅತ್ತೆ ಯಾಕೆ ಈ ರೀತಿ ಹೇಳ್ತಿದ್ದೀರಾ? 70,000 ಏನೋ ನಿಮ್ದೇನಲ್ಲ ಬಿಡಿ, ಈ ಮನೆದೇ ಅಲ್ವಾ? ನಿಮಗೇನಾದ್ರೂ ಕಷ್ಟ ಆಗ್ತಿದ್ಯಾ? ನಿನ್ಗೇನಾದ್ರೂ ತಲೆ ಬುಡ ಇಲ್ದಿರೋದ್ ಮಾಡ್ತಾ ಇದ್ಯಾ? ಸ್ವಲ್ಪ ಯೋಚನೆ ಮಾಡಿ ಖರ್ಚು ಮಾಡೋದ್ನ ಇಟ್ಕೊ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಆಗ ರಾಜ್ ಮೇಲಿಂದ ಬರ್ತಾ ಇರೋದ್ನ ನೋಡಿ, ಹೌದು ಇಷ್ಟೊಂದ್ ಸೀರೆ ಎಲ್ಲ ಯಾಕ್ ಸ್ವಪ್ನ ಅಂತ ರಾಜ್ ಅವರಪ್ಪ ಮತ್ತೆ ಕಲ್ಯಾಣ್ ಅವರಪ್ಪ ಕೇಳ್ತಾ ಇರ್ತಾರೆ. ಇಷ್ಟೊಂದು ಯಾಕ್ ಸ್ವಪ್ನ ತಗೊಂಡಿದ್ಯಾ, ನಿನಗೇನಾದ್ರೂ ಬೇಕು ಅಂತ ತಗೊಂಡಿದ್ಯಾ ಅಂತ ಹೇಳೋ ಹೊತ್ತಿಗೆ, ಆಗಲ್ಲ ಆಂಟಿ, ರಾಜ್ ಬರ್ತಾ ಇರೋದ್ನ ನೋಡಿ ಸ್ವಪ್ನ ಇದೆಲ್ಲ ಕಾವ್ಯನ್ಗೆ ತಗೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಏನು ನನ್ ಕಾಸಲ್ಲಿ ಕಾವ್ಯನಿಗ್ ತಗೊಂಡಿದ್ಯಾ ಅಂತ ರುದ್ರಾಣಿ ಹೇಳ್ತಾರೆ. ಇವಾಗೇನು ತಗೋಬಾರ್ದು ಅಂತ ಏನಾದ್ರೂ ರೂಲ್ಸ್ ಇದ್ಯಾ? ಕಾಸೆಲ್ಲ ಈ ಮನೆದೇ ಅಲ್ವಾ, ನೀವೇನ್ ಆ ರೀತಿ ಮಾತಾಡ್ತಿದ್ದೀರಾ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ನಾನೇ ಕರ್ಕೊಂಡೋಗ್ ಕೊಡಿಸ್ತಿದ್ದೆ ಅಲ್ವಾ ಸ್ವಪ್ನ, ಯಾರೋ ಒಬ್ರು ವ್ಯಕ್ತಿ ಕಾವ್ಯನ ನೋಡಿ ಮುದ್ಕಿ ತರ ರೆಡಿ ಆಗ್ತಾಳಂತೆ, ಅವಳಿಗೆ ಮಾಡ್ರನ್ ಆಗಿರೋದಿಕ್ ಬರಲ್ವಂತೆ ಅಂತ ಆಡ್ಕೊಂತಿದ್ರು. ಅದಕ್ಕೆ ಈ ಸೀರೆನೆಲ್ಲ ನಾನ್ ತರ್ಸಿದೀನಿ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಅದನ್ ನೋಡಿ ರಾಜ್ ಕಾವ್ಯನ ಹಾಗೆ ನೋಡ್ತಾ ಇರ್ತಾನೆ. ಕಾವ್ಯನ್ಗೋಸ್ಕರ ತರ್ಸಿದ್ಯಾ? ಕಾವ್ಯನ್ ಯಾರು ಆ ರೀತಿ ಎಂದಿದ್ದು ಮುದ್ಕಿ ತರ ರೆಡಿ ಆಗ್ತಾಳೆ ಅಂತ? ಯಾರ್ ಹೇಳ ಸ್ವಪ್ನ, ನಾನ್ ಬಿಡದೇ ಇಲ್ಲ ಅವನ್ನ ಅಂತ ಹೇಳ್ತಾ. ಮಾವ ಅವ್ರೆ ನೀವಷ್ಟು ಯಾರೋ ಹಾಗಂದ್ರು, ನೋಡೋಣ ನಾನ್ ಈ ಸತಿ ರೆಡಿ ಮಾಡ್ತೀನಿ ಕಾವ್ಯನ, ಹೇಗಿರ್ತಾಳೆ ಅಂತ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆಗ ರಾಜ್ ಅದ್ಯಾರು ಕೇಳು ನೋಡ್ಕೊಳ್ಳೋಣ ಅಂತ ಹೇಳೋತ್ತಿಗೆ, ಬೇಡ ಬಿಡಿ ಮಾವ, ನಿಮಗ್ ಯಾಕಷ್ಟು ತೊಂದ್ರೆ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಅಪರ್ಣ ನೋಡಿದ್ರೆ ಹಾಗೆ ಸುಮ್ನೆ ಇದ್ದಾಗ ಅವ್ರತ್ತೆ, ನೀನು ನಿಮ್ ತಂಗಿ ಬಗ್ಗೆ ಕೇರ್ ತಗೊಳ್ತಾ ಇರೋದ್ನ ನೋಡಿ ನನಗ್ ತುಂಬಾ ಖುಷಿ ಆಗ್ತಿದೆ ಸ್ವಪ್ನ, ವೆರಿ ವೆಲ್ ಡನ್ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಆಗ ರಾಜ್ ನೀನು ಹೋಗು ಆಫೀಸ್ಗೆ, ಕಾವ್ಯ ಆಮೇಲೆ ಬರ್ತಾಳೆ ಅಂತ ಹೇಳ್ತಾ ಇರ್ತಾಳೆ. ಹೌದಾ ಸರಿ ನಾನ್ ಹೊರಡ್ತೀನಿ ಅಂತ ಅಲ್ಲಿಂದ ಹೊರಟಿರ್ತಾನೆ ಅವನು ಸಹ. ಈ ಕಡೆ ನೋಡಿದ್ರೆ ಬಾ ಕಾವ್ಯ, ನಿನಗ್ ನಾನು ಕ್ಲೀನಾಗಿ ರೆಡಿ ಮಾಡಿ ಕಳಿಸ್ತೀನಿ ಅಂತ ಕಾವ್ಯನ ಇನ್ನ ಅವಳು ಕರ್ಕೊಂಡ್ ಹೋಗ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 channel ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ರುದ್ರಾಣಿ, ಅಲ್ಲ ಇವಳೇನು ಅವರ ತಂಗಿನ ರೆಡಿ ಮಾಡೋದೇನು, ನಂದ್ 70,000 ಮುಂಡ ಮುಚ್ಕೊಂಡೋಗಿರೋದೇನು? ರುದ್ರಾಣಿ ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ, 70,000 ಅಲ್ವಾ, ನನ್ ಸೊಸೆಗೇನೆ ತಾನೇ ಖರ್ಚು ಮಾಡಿರೋದು, ನಾನೇ ಕೊಡ್ತೀನಿ ಬಿಡು ಅಂತ ಅಪರ್ಣ ಭರವಸೆ ಕೊಡ್ತಾ ಇರ್ತಾಳೆ. ಅದನ್ ನೋಡಿ ಧಾನ್ಯಲಕ್ಷ್ಮಿಗೆ ಮತ್ತೆ ಅವ್ರ ಸೊಸೆಗೂ ತುಂಬಾ ಬೇಜಾರಾಗ್ತಾ ಇರುತ್ತೆ. ಏನ್ ಅತ್ತೆ, ಹಾ ಹೇಗೋ ಬಿಡು, ನಮ್ಮತ್ಗೆ ನನಗೆ 70,000 ರೂಪಾಯಿ ಕೊಡ್ತೀನಿ ಅಂತಿದ್ದಾರೆ, ಅಷ್ಟೇ ಸಾಕು ಅಂತ ರುದ್ರಾಣಿನೂ ಸಹ ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ಇನ್ನು ಈ ಕಡೆ ಅಪ್ಪುಗೆ ಅವ್ರ ಫ್ರೆಂಡ್ಸ್ ಎಲ್ಲ ಆ ಜಾಗನ ಚೆಕ್ ಮಾಡಿ ಫೋನ್ಗಳ್ ಮಾಡ್ತಾ ಇರ್ತಾರೆ. ಇಬ್ರು ನೋಡಿದ್ರೆ ಆ ಜಾಗದಲ್ಲಿ ಯಾರು ಇಲ್ಲ ಅಪ್ಪು ಅಂತ ಹೇಳ್ತಾ ಇರ್ತಾರೆ. ಇನ್ನೊಬ್ಬ ಅವ್ರ ದೋಸ್ತ್ ಫೋನ್ ಮಾಡಿ, ಅಪ್ಪು ನೀನ್ ಹೇಳಿದ ಜಾಗ ಇದೆ, ಇಲ್ಲಿ ಪಾಳ್ ಬಿದ್ದಿರೋ ಒಂದ್ ಮನೆ ಇದೆ ಅಂತ ನೋಡಿ ಅಲ್ಲಿ ರೌಡಿಗಳನ್ನ ಇರೋದ್ನ ವಿಚಾರನ ತಿಳಿಸ್ತಾ ಇರ್ತಾನೆ. ಹೌದಾ ಸರಿ ಬಿಡು ನಾನ್ ಬರ್ತೀನಿ ಅಂತ ಅವಳು ಇನ್ನ ಹೊರಡೋದಿಕ್ ರೆಡಿ ಆಗ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ಮನೆ ಮಂದಿಯವರೆಲ್ಲ ಕಾವ್ಯನ್ಗೋಸ್ಕರನೇ ಕಾಯ್ತಾ ಇರ್ತಾರೆ. ಏನ್ ಇವಳು ಏನು 2 ಅವರಿಂದ ಕಾವ್ಯನ್ಗೆ ಮೇಕಪ್ ಮಾಡ್ತಾನೆ ಇದ್ದಾಳ ಅಂತ ರುದ್ರಾಣಿ ಹೇಳ್ತಾ ಇರ್ತಾಳೆ. ಆಗ ಅಪರ್ಣ, ನಿನಗೇನಾದ್ರೂ ತೊಂದ್ರೆ ಆಗ್ತಿದ್ಯಾ ರುದ್ರಾಣಿ? ಅವರು ಅವರು ನೋಡ್ಕೊಂತಾರೆ, ನಿನಗೇನಾದ್ರೂ ಕಷ್ಟ ಆಗ್ತಿದ್ರೆ ಹೇಳು. ಅಲ್ಲ ಈ ಮನೇಲಿ ಯಾರ್ಯಾರು ಹೇಗೆ ಹೇಗಿರ್ಬೇಕು ಅನ್ನೋದೇ ಗೊತ್ತಾಗಲ್ಲ ಅಂತ ಧಾನ್ಯಲಕ್ಷ್ಮಿ ಹೇಳೋ ಹೊತ್ತಿಗೆ ಸ್ವಪ್ನ ಇನ್ನ ಮೇಲಿಂದ ಹಿಡಿತಾ ಇರ್ತಾಳೆ. ಏನು ಅಕ್ಕ ಬರ್ತಿದ್ದಾಳೆ ತಂಗಿ ಅಂತ ರುದ್ರಾಣಿ ಮತ್ತೆ ರಾಹುಲ್ ಇಬ್ರು ನೋಡ್ತಾ ಇದ್ದ ಹಾಗೆ ಕಾವ್ಯ ಮಾಡ್ರನ್ ಡ್ರೆಸ್ ಅಲ್ಲಿ ಇನ್ನ ಮೆಟ್ಲಿಂದ ಇಳಿತಾ ಇರ್ತಾಳೆ. ಅದನ್ ನೋಡಿ ಅಪರ್ಣ ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಟ್ರೆಡಿಷನಲ್ ಆಗಿರೋಳ್ನ ಮಾಡ್ರನ್ ಆಗಿ ಮಾಡ್ಬಿಟ್ಟಿದ್ದಾಳೆ ನನ್ನ ಹೆಂಡ್ತಿ ಅಂತ ಅವ್ರ ಅಮ್ಮನ ಹತ್ರ ಹೇಳ್ತಾ ಇರ್ತಾನೆ. ಅಕ್ಕ ನನಗೊಂಥರ ಆಗ್ತಿದೆ, ಬೇಡ ಅಕ್ಕ, ನಾನ್ ಬರಲ್ಲ ಅಕ್ಕ, ಈ ಸ್ಪೆಕ್ಸು ಇದೆಲ್ಲ ಬೇಕಾ, ನನ್ಗಿಷ್ಟ ಆಗಲ್ಲ ಅಕ್ಕ, ಅರ್ಥ ಮಾಡ್ಕೊ ಅಂತ ಕಾವ್ಯ ಹೇಳ್ತಿದ್ರು. ಹೇ ನೀನೇನು ಅನ್ನಲ್ಲ ಬಾರೆ, ನೀನ್ ಎಷ್ಟ್ ಚೆನ್ನಾಗಿದ್ಯಾ ಅಂತ ಎಲ್ಲಾರು ಹೇಳ್ತಾರೆ ಅಂತ ಸ್ವಪ್ನ ಇನ್ನ ಪಟ್ ಬಿಡ್ದಾರಂಗೆ ಇನ್ನ ಕೆಳಗಡೆ ಕರ್ಕೊಂಡ್ ಬರ್ತಾಳೆ. ನೋಡಿದ್ರೆ ಮನೆ ಮಂದಿಯವರೆಲ್ಲರೂ ತುಂಬಾ ಶಾಕ್ ಆಗಿರ್ತಾರೆ. ಅಪರ್ಣಾಗೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಏನ್ ಸ್ವಪ್ನ, ನೀನ ತಂಗಿನ ಈ ರೀತಿ ರೆಡಿ ಮಾಡ್ಬಿಟ್ಟಿದ್ಯಾ ಅಂತ ರುದ್ರಾಣಿ ಕೇಳ್ತಾ ಇರ್ತಾಳೆ. ಕಾವ್ಯ ನೋಡಿದ್ರೆ ಆ ಕಡೆ ಈ ಕಡೆ ಯಾರತ್ರನೂ ಯಾರಿಗೂ ಮಖ ಕೊಟ್ಟಿ ಮಾತಾಡಕ್ ಆಗ್ದಿರ ತಲೆ ಬಗ್ಗಿಸ್ಕೊಂಡಿರ್ತಾಳೆ. ಆಗ ಈ ಮನೇಲಿ ಸಂಸ್ಕಾರ, ಸೀರೆ ಉಟ್ಕೊಂಡು ಲಕ್ಷಣವಾಗಿ ಈ ಮನೆ ಹೆಸರು ತಕ್ಕನಂಗೆ ಸಂಸ್ಕಾರನ ಉಳಿಸ್ಬೇಕು, ಈ ತರ ಸೀರೆ ಹಾಕೊಂಡು ಹೋಗೋದಲ್ಲ ಎಲ್ಲಿಗಂದ್ರೆ ಅಲ್ಲಿಗೆ ಅಂತ ಹೇಳ್ತಾ ಇದ್ದಿದ್ ವಿಚಾರ ನೋಡಿ ಕಾವ್ಯನ್ಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ನನ್ ಸೊಸೆ ನನ್ ಇಷ್ಟ, ಅವಳು ಈಗ ಈ ಸ್ಟೇಟಸಿಗೆ ತಕ್ಕಂಗೆ ಅವಳು ರೆಡಿ ಆಗಿದ್ದಾಳೆ. ನಾನು ನೀನು ಏನು ಬರೀ ಮೂರೊತ್ತು ಬಾರ್ಡ್ರ್ ಸ್ಯಾರಿ ಉಟ್ಕೊಂಡು ಒಡವೆಗಳನ್ನ ನೇತಾಕೊಂಡಿರೋದೇ ಅಷ್ಟೇ ಅಲ್ಲ, ಹೀಗೂ ಮಾಡ್ರನ್ ಆಗಿ ಹೇಗಿರ್ಬೇಕು ಅಂತ ನನ್ ಸೊಸೆ ರೆಡಿ ಆಗಿದ್ದಾಳೆ ಅಂತ ಕಾವ್ಯನ್ ಪರ ಮಾತಾಡ್ತಾ ಇರ್ತಾರೆ. ಅದನ್ ನೋಡಿ ಕಾವ್ಯಗೂ ಸಹ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ ಅಪರ್ಣ ಹೋಗಿ, ಸ್ವಪ್ನ ತುಂಬಾ ಚೆನ್ನಾಗ್ ರೆಡಿ ಮಾಡಿದ್ಯಾ ನಿಮ್ ತಂಗಿನ, ಹೀಗೆ ಇರ್ಬೇಕು, ನೀನು ಟ್ರೆಡಿಷನಲ್ ಅಲ್ಲಿ ಹೇಗಿದ್ದೋ ಮಾಡ್ರನ್ ಅಲ್ಲೂ ಅಷ್ಟೇ ಚೆನ್ನಾಗಿದ್ಯಾ ಅಂತ ಅವ್ರ ಅಜ್ಜಿಯವರು ಸಹ ಇನ್ನ ಹೇಳ್ತಾ ಇರ್ತಾರೆ. ಆಗ ಸ್ವಪ್ನ, ನೀನು ಅತ್ಗೆ ಬಗ್ಗೆ ಇಷ್ಟೊಂದ್ ಕೇರ್ ತಗೊಳ್ತಿರೋದ ನೋಡಿ ನನಗ್ ತುಂಬಾ ಖುಷಿ ಆಗ್ತಿದೆ. ಆದ್ರೆ ನೀನು ಅತ್ಗೆನ ಇಷ್ಟ್ ಚೆನ್ನಾಗ್ ರೆಡಿ ಮಾಡಿದ್ಯಾ, ಎಲ್ಲರಿಗೂ ಇಷ್ಟ ಆಯ್ತು, ಒಬ್ರಿಗ್ ಮಾತ್ರ ಇಷ್ಟ ಆಗಿಲ್ಲ, ಯಾರಿಗ್ ಕಲ್ಯಾಣ ಅಂತ ಸ್ವಪ್ನ ಕೇಳ್ಬೇಕಾದ್ರೆ ಅತ್ಗೆಗೆ ಅತ್ಗೆನೇ ಇಷ್ಟ ಆಗಿಲ್ಲ, ಅವ್ರ್ ನೋಡು ಯಾಮುಷಿ ಪಡ್ತಾ ಇದಾರೆ ಈ ರೀತಿ ರೆಡಿಯಾಗಿದ್ದೀನಲ್ಲ ಅಂತ, ಅದನ್ನ ನಾನ್ ಕಣ್ಣಾರೆ ನೋಡ್ತಾ ಇದ್ದೀನಿ ಅಂತ ಹೇಳೋ ಹೊತ್ತಿಗೆ, ಹೌದು ಕಲ್ಯಾಣ್, ನೀನ್ ಹೇಳಿದ್ ಸರಿನೇ ಇದೆ, ಅವಳಿಗೆ ಈ ರೀತಿ ಎಲ್ಲ ರೆಡಿ ಆಗಕ್ ಇಷ್ಟ ಆಗಲ್ಲ, ಆದ್ರೂ ನನ್ ಬಲ್ವಂತಕ್ಕೆ ರಾಜ್ ಹೇಳಿದಾನೆ ಕಾವ್ಯನ್ಗೆ ಮಾಡ್ರನ್ ಆಗಿದ್ರೇನೆ ನನಗ್ ಇಷ್ಟ ಆಗುತ್ತೆ ಅಂತ, ಅದಕ್ಕೆ ನಾನು ಈ ರೀತಿ ರೆಡಿ ಮಾಡ್ದೆ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಏನು ರಾಜ್ ಕಾವ್ಯನ್ಗೆ ಮಾಡ್ರನ್ ಆಗಿರೋದಿಕ್ ಹೇಳದ್ನ ಅಂತ ಅಪರ್ಣಾನು ಸಹ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಸರಿ ಕಾವ್ಯ, ಇನ್ನ ನಿನ್ ಆಫೀಸ್ ಹೊರಡು, ಲೇಟ್ ಆಗಿದೆ ಫಸ್ಟೇ ಅಂತ ಇನ್ನ ಅಲ್ಲಿಂದ ಹೊರಡ್ತಾ ಇರ್ತಾರೆ. ಅತ್ತೆ ಸರಿ ಅತ್ತೆ, ಹೋಗ್ಬಿಟ್ ಬರ್ತೀನಿ ಅಂತ ಎಲ್ಲರಿಗೂ ಹೇಳಿ ಇನ್ನ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಅಪ್ಪು ಅವ್ರ್ ಗೊತ್ತಾಗಿರೋ ಜಾಗಕ್ಕೆ ಬಂದಿ, ನೀನು ಸರಿ ನೀನ್ ಹೊರಡು, ನಾನು ಇವ್ರು ಹೋಗ್ತೀವಿ ಅಂತ ಅಪ್ಪು ಮತ್ತೆ ಆ ಮಗು ಅವ್ರಮ್ಮ ಇಬ್ರು ಇನ್ನ ಒಳಗಡೆ ಬಂದ್ ನೋಡ್ತಾರೆ. ಅಲ್ಲಿ ರೌಡಿಗಳಿರೋದ್ನ ನೋಡಿ ಹೇಗಾದ್ರೂ ಮಾಡಿ ಸೀದಾ ಒಳಗ್ ಹೋಗ್ಬೇಕು ಗೊತ್ತಾಗ್ದಿರಂಗೆ ಅಂತ ಆ ಹಿಂದೆ ಬಾಗ್ಲಿಂದ ನೋಡ್ತಾರೆ. ಅದು ಓಪನ್ ಆಗಿರೋದಿಲ್ಲ. ಮತ್ ಇನ್ನೊಂದ್ ಬಾಗ್ಲಿಗ್ ಬಂದಾಗ ಓಪನ್ ಆಗಿರೋದನ್ನ ನೋಡಿ ಅವರಿಗೆ ಸೌಂಡ್ ಏನು ಬರ್ದಿರಂಗೆ, ಯಾರಿಗೂ ಸೌಂಡ್ ಬರ್ದೇ ಇರೋಂಗೆ ನಿಧಾನಕ್ಕೆ ಹೋಗ್ತಾ ಇರ್ತಾರೆ. ಆ ಮಗು ಅವ್ರ ಅಮ್ಮನ್ನ ನೋಡಿ ತುಂಬಾ ಖುಷಿ ಆಗ್ತಾ ಇರುತ್ತೆ. ಈಗ ಅಪ್ಪು ಆ ರೌಡಿಗಳಿಗೆ ಮತ್ತೆ ತಗ್ಲಾಕೋತಾಳ ಈ ಕಡೆ ನೋಡಿದ್ರೆ ಕಾವ್ಯ ಮಾಡ್ರನ್ ಆಗಿ ರೆಡಿಯಾಗಿ ಹೊರಟಿದ್ದಾಳೆ. ಆ ವಿಚಾರನ ನೋಡಿ ರಾಜ್ಗೆ ಅವಳು ಹೆಂಡ್ತಿ ಅಂತ ಒಪ್ಕೊಂತಾನ ರಾಜ್? ರಾಜ್ಗೆ ಇಷ್ಟ ಆಗ್ತಾಳ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.